ಮನೇಲಿ ಯಾರವ?
ಓ ಅಯ್ಯ, ಬನ್ನಿ.
ರಾಜಣ್ಣ ಎಲ್ಗೋಯ್ತು?
ಅವ್ರಿಲ್ಲ ಅಯ್ಯ, ಹೊಲ್ತಕ್ಕೆ ಹೋಗದೆ.
ಸರಿ ಕಣವ, ಏನು ತೀರ್ಮಾನ ಮಾಡ್ಕೊಂಡ್ರವ ಮದುವೆ ಬಗ್ಗೆ?
ಅದೇ ಅಯ್ಯ, ಅವರೇ ಹೇಳ್ತೀವಿ ಅಂದ್ಬಿಟ್ಟು ಏನು ಹೇಳ್ನೇ ಅಲ್ವಲ್ಲ, ಅದಕ್ಕೆ ನಾವು ಸುಮ್ಮನೆ ಅದು.
ಅದೇ ಈಗ ಅವ್ರ ಮಟ್ಟಕ್ಕೆ ಹೋಗಿದೆ, ಒಪ್ಕೊಂಡವ್ರೆ ಹುಡುಗ ಹುಡುಗಿ ಹುಡುಗಿಯರವ್ವ ಎಲ್ಲ ಒಪ್ಕೊಂಡ್ರಂತೆ. ಆಯಿತು, ಧನುರ್ಮಾಸ ಉಟ್ಬಿಟ್ಟದಂತಾರೆ, ಇನ್ನೇನು ಅಷ್ಟರಲ್ಲಿ ಒಂದ್ಸತಿ ಬಂದು ಗಂಡು ಮನೆ ನೋಡ್ಲಿ ಅಂದ್ಬಿಟ್ಟು ಹಂಗಂದ್ರು ಕಣವ.
ಓ ಒಪ್ಕೊಂಡ್ರಯ್ಯ, ಸರಿ ಸರಿ ಆಯಿತು ಬಿಡಿ. ನಮ್ಮ ಹೊಟ್ಟೆಲ್ ಬತ್ತಂಗೆ ಅಂತೀನಿ ಅಯ್ಯ. ಈಗ ತಾನೇ ಹೋದ್ರು ಇನ್ನು ಬರೋದು ಸುಮಾರು ಸಂಜೆನೇ ಆದದೇನೋ.
ಸರಿ ಕಣವ, ಆಯಿತು. ಅದಕ್ಕೆ ಹೇಳ್ಬಿಟ್ಟು ಹೋಗೋದ ವಿಷಯವ ಅನ್ಕ ಬಂದೆ, ಒಪ್ಕೊಂಡವ್ರೆ ಒಟ್ಟಿಗೆ.
ಹ್ಞೂ ಏನೋ ಅಯ್ಯ, ಒಳ್ಳೇದಾಗ್ಲಿ ಕಣಯ್ಯ.
ಮದುವೆ ಆದ್ಮೇಲೆ ನಿನ್ನ ಮಗ ಇಲ್ಲೇ ತಾನೇ?
ಹ್ಞೂ ಇಲ್ಲೇ ಇರ್ಸ್ಕತ್ತೀವಯ್ಯ. ಅಯ್ಯೋ, ನಮ್ಗೆ ತಾನೇ ಯಾರಿದಾರಯ್ಯ ಅಂದ್ಬಿಟ್ರೆ. ನನ್ನ ಮಗಳು ಬಾಂತನೂ ಆಯಿತು, ಗಂಡ ಮನೆಗೂ ಕಳ್ಸಾಯ್ತು, ಇನ್ನೇನು ನನ್ನ ಮಗ ಸೊಸೆ ನೋಡ್ಕೊಂಡು ಇರಬೇಕು ಅಷ್ಟೇ ನಾವು.
ಹೆಂಗೋ ಕಣವ, ಆರಾಮಾಗಿ ಚೆನ್ನಾಗಿರಿ. ಅದು ಭಾಳ ಒಳ್ಳೆ ಹುಡುಗಿನೇ ಪಾಪ, ಸುಮ್ಮನೆ ಹೇಳೋದಲ್ಲ, ಭಾಳ ಒಳ್ಳೆ ಹುಡುಗಿ. ನಿಮಗೂ ಅವ್ರಿಗೂ ಸೆಟ್ ಆಯ್ತದಕ್ಕ ಸುಮ್ಕಿರಿ. ಅವೇ ಅವಳು ಅಷ್ಟೇ, ಅವಕ್ಕನವೇ ಭಾಳ ಒಳ್ಳೆಯವಳು ನಿಮ್ಮಂಗೆ ಕಣವ.
ಏನಿಲ್ಲ, ಅಚ್ಚುಕಟ್ಟಾಗಿ ನೋಡ್ಕೊತೀವಿ ಅಯ್ಯ.
ಅದೇ ಅಲ್ವೋ ಬೇಕಾಗಿರೋದು. ಸರಿ ಕಣವ, ಅದಕ್ಕೆ ರಾಜಣ್ಣ ಇದ್ದದ ಹೆಂಗೆ ಅಂದ್ಬಿಟ್ಟು ಕೇಳ್ಕೊಂಡು ಹೋಗೋದ ಅನ್ಕ ಬಂದೆ.
ಇಲ್ಲಯ್ಯ, ಬತ್ತೆ ಹೇಳ್ತೀನಿ.
ಸರಿ ಕಣವ, ಆಯಿತು.
ಅಯ್ಯ ಅಯ್ಯ, ಟೀ ಕಾಪಿನಾರು ಕುಡೀರಿ?
ಇಲ್ಲ ಕಣವ, ಊಟ ಮಾಡ್ಕೊಂಡೆ ಬಂದೆ, ಏನು ಆಸೆಯಾ? ಬರ್ತೀನಿ ಬಿಡು ಸಂಜೆ ಮೇಲೆ.
ಆಯಿತು ಅಯ್ಯ, ಬನ್ನಿ.
ಮನೇಲಿ ಯಾರು?
ಯಾರು?
ನಮಸ್ತೆ ಆಂಟಿ.
ಹ್ಞೂ ನಮಸ್ತೆ ನಮಸ್ತೆ. ಹೇಳಪ್ಪ, ಯಾರಪ್ಪ ನೀವು?
ಆಂಟಿ, ಪ್ರಮೋದ್.
ಹ್ಞೂ ನನ್ನ ಮಗನೇ ಕಣಪ್ಪ. ನೀವ್ಯಾರು?
ಆಂಟಿ, ನಾನು ಫ್ರೆಂಡು.
ಓ ಫ್ರೆಂಡಾ, ಬಪ್ಪ ಬಾ ಮಡಿಯಪ್ಪ, ಕೂತ್ಕಪ್ಪ ಕೂತ್ಕೋ. ಹಾಂ ಕಾಫಿ ಮಾಡ್ತೀನಿ ಕೂತ್ಕಪ್ಪ.
ಆಂಟಿ, ಕಾಫಿ ಎಲ್ಲ ಏನು ಬೇಡ, ನಿಮ್ಮ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕಾಗಿತ್ತು, ಅದಕ್ಕೆ ಬಂದೆ ಆಂಟಿ.
ಏನಪ್ಪ, ಏನು ಹೇಳು?
ಆಂಟಿ, ಇದು ಸ್ವಲ್ಪ ಸೀರಿಯಸ್ ವಿಷಯನೇ.
ಏನು ಹೇಳು ಮಗ?
ಹ್ಞೂ ಆಂಟಿ, ಇದು ಪ್ರಮೋದ್.
ಹ್ಞೂ ನಮ್ಮ ಪ್ರಮೋದ್ ಪ್ರಮೋದ್ ಏನಪ್ಪ ಪ್ರಮೋದ್?
ಅದೇ ಆಂಟಿ, ಪ್ರಮೋದು ಕಾಲೇಜಲ್ಲಿರಬೇಕಾದ್ರೆ ಒಂದು ಹುಡುಗಿನ ತುಂಬ ಇಷ್ಟಪಟ್ಟಿದ್ದ.
ಹಾಂ
ತುಂಬ ಅಂದರೆ ತುಂಬ ಇಷ್ಟಪಟ್ಟಿದ್ದ. ಆ ಹುಡುಗಿನೂ ಅಷ್ಟೇ, ಇವನ್ನ ತುಂಬ ಇಷ್ಟಪಟ್ಟಿದ್ಲು. ಇಬ್ಬರು ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಿದ್ರು.
ಹಾಂ.
ಮತ್ತು ಮದುವೆ ಆಗ್ತೀನಿ ಅಂತೆಲ್ಲ ತುಂಬ ಭರವಸೆ ಕೊಟ್ಟಿದ್ದ. ಅದಲ್ದೇ ಇಬ್ಬರು ತುಂಬ ಕ್ಲೋಸಾಗಿ ಕೂಡ ಇದ್ದರು ಆಂಟಿ. ನಿಮ್ಗೆ ಯಾವ ಥರ ಹೇಳಬೇಕು ಅಂತ ನನಗೆ ಅರ್ಥ ಆಗ್ತಾಯಿಲ್ಲ. ಇವಾಗ ಅಂಕಲ್ ಮತ್ತು ನೀವು ಯಾವ ಥರ ಇದ್ದೀರೋ ಅದೇ ಥರ ಆಂಟಿ. ಮದುವೆ ಅಂತ ತಾಲಿ ಒಂದು ಕಟ್ಟಿಲ್ಲ ಅಷ್ಟು ಬಿಟ್ಟರೆ ಸಂಸಾರ ಎಲ್ಲ ನಡೆದಿತ್ತು ಆಂಟಿ ಅವ್ರದ್ದು.
ಅಯ್ಯೋ ಬಾರಿಟ್ಟಾಕ. ಹ್ಞೂ ಹ್ಞೂ.
ಹಂಗೆಲ್ಲ ಭರವಸೆ ಕೊಟ್ಟು ಇವಾಗ ಏನೋ ಬೇರೆ ಹುಡುಗಿ ಏನೋ ಮದುವೆ ಆಗ್ತಾ ಇದ್ದಾನಂತಲ್ಲ ಆಂಟಿ.
ಅಲ್ಲ ಕಣಪ್ಪ, ಏನಪ್ಪ ಇದೆಲ್ಲ ಏನು ನಮ್ಗೆ ಗೊತ್ತಿಲ್ಲ ಕಣಪ್ಪ. ಮಾಮೂಲಿ ಹೆಣ್ಣು ನೋಡ್ತೀವಿ ಅಂತ ಅಂದು, ಆಯಿತು ನೋಡಿ ನಿಮ್ಮ ಇಷ್ಟ, ನೀವು ಇಷ್ಟಪಟ್ಟು ತಕ್ಕ ನಾನು ಆಯ್ತೀನಿ ಅಂತ ಅಂದ. ಅಷ್ಟು ಬಿಟ್ರೆ ನಮ್ಗೆ ಏನು ಗೊತ್ತಿಲ್ಲ ಕಣಪ್ಪ, ಯಾವ ವಿಷಯನೂ ಹೇಳಿಲ್ಲ. ಹಂಗೂ ಬಾಯಿ ಬಿಟ್ಟೆ ನಮ್ಮ ಹೊಟ್ಟೆ ಕೇಳಿದ್ರು, ಯಾರನ್ನಾರು ಇಷ್ಟ ಇಷ್ಟಪಟ್ಟಿದ್ದೀ ಹೆಂಗಪ್ಪ ಹೇಳು, ನೀನು ಬೇಕಾದ್ರೆ ಅಲ್ಲಿಗೆ ಆಗು, ಇಷ್ಟಪಟ್ಟವ್ರನ್ನೇ ಆಗು ನೀನು ಅಂತ. ನಮ್ಮನೆ ಅದೆಲ್ಲ ಅಭ್ಯಂತರ ಇಲ್ಲ ಕಣಪ್ಪ. ಅವ್ನು ಇಷ್ಟಪಟ್ಬಿಟ್ಟಿದ್ರೆ ಅಲ್ಲಿಗೆ ಮಾಡೋವು, ಇವ್ನು ಯಾವ್ದನ್ನೂ ಹೇಳ್ನೇ ಇಲ್ವಲ್ಲ.
ಹೌದು ಆಂಟಿ, ಪಾಪ ಅವಳು ತುಂಬ ಬೇಜಾರಲ್ಲಿದ್ದಾಳೆ ಆಂಟಿ. ಅವಳನ್ನ ಅಷ್ಟು ನಂಬಿಸಿ ಮೋಸ ಮಾಡಿಬಿಟ್ಟು ಇವಾಗ ಬೇರೆ ಕಡೆ ಮದುವೆ ಆಗ್ತಾಯಿದ್ದೀನಿ ಅಂತ ಅಂದ್ಕೊಂಡು ನೀನು ನಂಗೆ ಬೇಡ ಹಾಗೆ ಹೀಗೆ ಅಂದ್ಕೊಂಡೆಲ್ಲ ಇದು ಮಾಡಿ ಅವಳು ನಾನು ಇರೋದೇ ಬೇಡ ಅಂದ್ಕೊಂಡು ಸಾಯಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದಾಳೆ ಆಂಟಿ. ನಾನು ನನ್ನ ನನಗೆ ತುಂಬ ಪರಿಚಯ ಅವಳು, ನನ್ನ ತಂಗಿ ಥರ.
ಇವರಿಬ್ಬರು ಲವ್ ಮಾಡ್ಬೇಕಾದ್ರೆ ನಂಗೆ ಚೆನ್ನಾಗಿ ಗೊತ್ತಿತ್ತು. ನಾನೇ ಇವಳು ನನ್ನ ತಂಗಿ ಅಂದ್ಕೊಂಡಿದ್ನಲ್ಲ, ನನಗೆ ಬೇಜಾರಾಯಿತು, ಯಾಕೆ ಈ ಥರ ಎಲ್ಲ ಈ ಥರ ಜೀವನ ಹಾಳಾಗ್ತಾಯಿದೆಯಲ್ಲ ಅಂದ್ಬಿಟ್ಟು ನಿಮ್ಮ ಹತ್ರ ಹೇಳೋಣ ಅಂತ ಬಂದೆ ಆಂಟಿ. ತುಂಬ ಒಳ್ಳೆ ಹುಡುಗಿ ಆಂಟಿ, ತುಂಬ ಒಳ್ಳೆ ಹುಡುಗಿ. ನಮ್ಮ ಕಾಲೇಜಲ್ಲೇ ಅಷ್ಟು ಒಳ್ಳೆ ಹುಡುಗಿ ಎಲ್ಲೂ ಇಲ್ಲ. ಪಾಪ ಅವರಮ್ಮ ಸಿಂಗಲ್ ಪೇರೆಂಟ್, ಅವ್ರ ತಂದೆ ಇಲ್ಲ. ಅವಳು ಅವ್ರನ್ನ ಅವಳನ್ನ ಕಷ್ಟಪಟ್ಟು ಕೆಲ್ಸಕ್ಕೆ ಹೋಗಿ ಸಾಕಿ ಇಷ್ಟೆಲ್ಲ ಇದು ಮಾಡಿದ್ದಾರೆ. ಇವಾಗ ಏನಾದರೂ ಈ ಥರ ಮತ್ತು ಅವ್ರ ಅಮ್ಮನಿಗೂ ಗೊತ್ತು ಇವ್ನು ಲವ್ ಮಾಡ್ತಿದ್ದ ವಿಷಯ. ಅವ್ರ ಅಮ್ಮನಿಗೆ ಬೇರೆ ಸ್ವಲ್ಪ ಹುಷಾರಿಲ್ಲ ಆಂಟಿ, ತುಂಬ ಪ್ರಾಬ್ಲಮಲ್ಲಿದ್ದಾರೆ. ಅಂಥದ್ರಲ್ಲಿ ಈಗೇನಾದ್ರು ಈ ಥರ ಇವನು ಮೋಸ ಮಾಡ್ತಾಯಿದ್ದಾನೆ ಅಂತ ಗೊತ್ತಾದರೆ ಆಂಟಿ ಪ್ರಾಣನೇ ಕಳ್ಕೊಬಿಡ್ತಾರೆ. ಅದಕ್ಕೆ ಆಂಟಿ ಬೇಜಾರಾಯಿತು. ನೀವು ಒಂದು ಹೆಣ್ಣಾಗಿ ಒಬ್ರ ಕಷ್ಟ ನಿಮ್ಗೆ ಅರ್ಥ ಆಗಲ್ವ ಆಂಟಿ? ತಪ್ಪು ತಿಳ್ಕೊಬೇಡಿ ಆಂಟಿ, ಈಗ ಹೇಳ್ತೀನಿ ಅಂದ್ಬಿಟ್ಟು. ದಯವಿಟ್ಟು ಆಂಟಿ ನೋಡಿ, ಇನ್ನೂ ಏನು ಬೆಳವಣಿಗೆ ಆಗಿಲ್ವಲ್ಲ ಮದುವೆ ವಿಷಯದಲ್ಲಿ, ದಯವಿಟ್ಟು ಆ ಹುಡುಗಿನೇ ಮಾಡ್ಕೊಳ್ಳಿ ಆಂಟಿ. ನೀವು ನೋಡಿದ್ರೆ ತುಂಬ ಒಳ್ಳೆಯವ್ರ ಥರ ಕಾಣ್ತೀರಾ, ಇನ್ನೊಂದು ಹುಡುಗಿಗೆ ಮೋಸ ಆಗೋದು ನೀವು ನೋಡಿ ಸಹಿಸಲ್ಲ ಅಂತ ಅಂದ್ಕೊಳ್ತೀನಿ.
ಸರಿಯಪ್ಪ, ದೇವ್ರಣೆಗೂ ಈ ವಿಷಯ ನಮ್ಗೆ ಗೊತ್ತಿಲ್ಲ. ಅವನೇನಾದ್ರು ಒಂದ್ಸಾರಿ ಇಷ್ಟಪಟ್ಟಿನಿ ಅಂದರೆ ಅವಳನ್ನೇ ಮಾಡ್ಕೊಳ್ಳವು. ನಮಗೇನು ಯಾರಾದ್ರೂ ಏನಂತೆ, ಅವರೇ ಬೇಕು ಇವರೇ ಬೇಕು ಅನ್ನೋದು ಏನಿಲ್ಲ ಕಣಪ್ಪ. ಆಯಿತು ಬಿಡು, ನೀನು ಹೇಳಿದ್ದು ಒಳ್ಳೇದೇ ಆಯಿತು, ನೋಡೋಕ್ಕಾಯ್ತದೆ. ಆ ಹುಡುಗಿನೇ ಮಾಡ್ಕೊತೀವಿ ಬಿಡಪ್ಪ. ಅವ್ನು ಇಷ್ಟಪಟ್ಟಿನಿ ಅಂದರೆ ನಾವು ಬೇಡ ಅಂತಂದವ.
ಆಂಟಿ ಅದು ಅವನು ಇವಾಗ ಇಷ್ಟಪಟ್ಟು ಆಯಿತು ಆಂಟಿ, ಇವಾಗ ಇಷ್ಟಪಡ್ತಾ ಇಲ್ಲ ಅವನು. ಅವನು ಹುಡುಗಿ ಮನೇನೋ ಜೋರಾಗಿದ್ದಾರಂತಲ್ಲ, ಮನೆ ಆಸ್ತಿ ಸಿಗುತ್ತೆ ಅಂದ್ಬಿಟ್ಟು ಅವನು ಆ ಥರ ಆಸೆ ಪಡ್ತಾ ಇದ್ದಾನೆ ಆಂಟಿ. ಪಾಪ ಪರಿಸ್ಥಿತಿಲಿ ಆ ಹುಡುಗಿನ ಅವನು ಒಪ್ಕೊಳ್ಳೋದು ಡೌಟೇನೆ.
ಅದೇ ಒಪ್ಕೊಳಕಿಲ್ಲ ಅಂದನು ಪ್ರೀತಿ ಸುಟ್ಟು ಮೋಸ ಮಾಡ್ಬಿಟ್ರೆ ಬಿಟ್ಟುಟವ. ನೀನೇನು ತಲೆ ಕೆಡ್ಸ್ಕೊಬೇಡ. ಆ ಹುಡುಗಿ ಅಡ್ರೆಸ್ ಕೊಡು ಮಗ, ಆಮೇಲೆ ಫೋನ್ ನಂಬರ್ ಕೊಡು, ಅದೇ ನಾನು ಅವಳನ್ನೇ ಮಾಡ್ಕೊತೀವಿ. ಯಾರಾದ್ರೇನು ಪಾಪ, ನಮಗೆ ಯಾವುದೋ ಒಂದು ಹೆಣ್ಣು ಜನ್ಮ ಅಲ್ವಾ, ಹಂಗೆಲ್ಲ ನಾವು ಇದು ಮಾಡೋಕ್ಕಿಲ್ಲ. ಅವಳ ಫೋನ್ ನಂಬರು ಅಡ್ರೆಸ್ ಎಲ್ಲ ಕೊಡಿಗ, ಮಾಡ್ತೀನಿ ನನ್ನ ಮಗನಿಗೆ ಅವನಿಗೆ. ಹಂಗೆ ಕಾಣಕ್ಕಿಲ್ವಲ್ಲಪ್ಪ.
ತಪ್ಪು ತಿಳ್ಕೊಬೇಡಿ ಆಂಟಿ, ಅವ್ನು ತುಂಬ ಇದ್ದಾನೆ, ತುಂಬ ಮನ್ಸಾರೆ ಅವನು. ಅವ್ನು ಹೊರಗಡೆ ನೋಡೋಕ್ಕೆ ಒಂಥರ, ಅವನು ಒಳಗೆ ಒಂಥರ. ಹೇಳಿದ್ರೆ ಪಾಪ ನಿಮಗೆ ಬೇಜಾರಾಗುತ್ತೆ. ತುಂಬ ದಿನದಿಂದ ಕಳ್ಕೊಂಡಿದ್ರಿ, ಇವಾಗ ಮತ್ತೆ ಮಗ ಅಂತ ಸಿಕ್ಕಿದ್ದಾನೆ. ಪಾಪ ನಮಗೆ ಹೇಗೆ ಹೇಳಬೇಕು ಅಂತ ಅರ್ಥ ಆಗಲ್ಲ ಆಂಟಿ. ಸ್ವಲ್ಪ ಕ್ರಿಮಿನಲ್ ಮೈಂಡ್ ಜಾಸ್ತಿ ಆಂಟಿ ಅವನಿಗೆ. ಹುಡುಗಿನ ತುಂಬ ಅವಾಯ್ಡ್ ಮಾಡ್ತಾ ಇದ್ದಾನೆ ಆಂಟಿ. ಪಾಪ ಅವಳು ತುಂಬ ಒಳ್ಳೆಯವಳು ಆಂಟಿ. ನಿಜವಾಗ್ಲೂ ಆ ಥರ ಹುಡುಗಿ ಹುಡ್ಕಿದ್ರೂ ಸಿಗಲ್ಲ, ಆದರೆ ಇವನು ಅರ್ಥ ಮಾಡ್ಕೊಳ್ತಾ ಇಲ್ಲ ಅಷ್ಟೇ.
ಸರಿ ಬಿಡಪ್ಪ, ಆಯಿತು. ನೀನೇನು ತಲೆಗೆಡ್ಸ್ಕೊಬೇಡ, ಹುಡುಗಿಗೂ ಧೈರ್ಯ ಹೇಳು. ನಾನು ಫೋನಲ್ಲಿ ಮಾತಾಡ್ತೀನಿ, ಅವಳನ್ನೇ ಮಾಡ್ಕೊಳಕಾಯ್ತದೆ. ಇವ್ನು ಪ್ರೀತಿಸಿರೋದು ನಿಜವೇ ಆದರೆ ಅವನಿಗೆ ನಾವು ಯಾವುದೇ ಥರದಲ್ಲೂ ಮೋಸ ಮಾಡೋಕ್ಕಿಲ್ಲ ಕಣಪ್ಪ.
ಆಂಟಿ ಇವನು ಪ್ರೀತಿಸಿರೋದಂತೂ ನಿಜ, ಇವಾಗ ಪ್ರೀತಿಸ್ತೇ ಇಲ್ಲ ಅವನು, ಒಟ್ಟು ಮೊದಲು ಪ್ರೀತಿಸಿದ್ದಾನೆ. ಪಾಪ ಅವಳಂತೂ ತುಂಬ ಹಚ್ಕೊಬಿಟ್ಟಿದ್ದಾಳೆ ಆಂಟಿ. ಅದಲ್ದೇ ಎಲ್ಲ ಥರದಲ್ಲೂ ಗಂಡ ಹೆಂಡತಿ ಥರ ಇದ್ಬಿಟ್ಟು ಇವನು ಇವಾಗ ಕೈ ಕೊಟ್ಬಿಟ್ರೆ ಅದು ಸರಿಯಾಗುತ್ತಾ ಆಂಟಿ? ಪಾಪ ಮತ್ತೆ ಅವಳ ಜೀವನ ಹಾಳಲ್ವಾ?
ಇಲ್ಲಕ್ಕ ಸುಮ್ಕಿರ್ ಮಗ, ನಮ್ಮಿಂದ ಒಂದು ಹುಡುಗಿ ಜೀವನ ಹಾಳಾಗಕ್ಕೆ ನಾವು ಯಾವುದೇ ಕಾರಣಕ್ಕೂ ಅವಕಾಶ ಮಾಡ್ಕೊಡಕ್ಕಿಲ್ಲ. ನೀನೇನು ತಲೆಗೆಡ್ಸ್ಕೊಬೇಡ, ಸುಮ್ಮನೆ.
ಸರಿ ಆಂಟಿ ಆಯಿತು. ಮತ್ತು ನಿಜವಾಗ್ಲೂ ನಿಮ್ಮ ನೋಡಿ ತುಂಬ ಖುಷಿ ಆಯಿತು ಆಂಟಿ. ಎಷ್ಟು ಒಳ್ಳೆಯವರು ನೀವು, ನಿಮ್ಮಂಥ ಒಳ್ಳೆಯವ್ರಿಗೆ ಅಂಥ ಮಗ ಹುಟ್ಟಿರೋದೇ ಅನುಮಾನ ನನಗೆ.
ಸರಿ ಕಣಪ್ಪ, ಆಯಿತು. ಏನಿದ್ರು ವಿಚಾರಿಸ್ಬಿಟ್ಟು ಯಾವ್ದಕ್ಕೂ ಹೇಳ್ತೀನಿ ಕಣಪ್ಪ. ಸರಿಯಪ್ಪ, ಊಟ ಮಾಡಪ್ಪ.
ಸರಿ ಆಂಟಿ ಆಯಿತು. ಬೇಡಿ ಆಂಟಿ, ಬೇಡಿ, ನನಗೆ ಊಟ ಏನು ಬೇಡಿ. ಅವಳೊಂದು ಜೀವನ ಸರಿಯಾದರೆ ಪಾಪ ಅಷ್ಟೇ ಸಾಕು. ತುಂಬ ಒಳ್ಳೆ ಹುಡುಗಿ, ತಬ್ಲಿ ಹುಡುಗಿ, ತಂದೆ ಇಲ್ಲ, ಅವ್ರ ಅಮ್ಮಗೂ ಹುಷಾರಿಲ್ಲ, ಆದ್ರೂ ಕೆಲ್ಸಕ್ಕೆ ಹೋಗ್ತಾರೆ, ಜೀವನ ಮಾಡಬೇಕಲ್ಲ ಆಂಟಿ ಸಿಟೀಲಿ.
ಯಾವ ಊರಪ್ಪ?
ಮೈಸೂರು ಆಂಟಿ.
ಸರಿ, ಅವ್ರ ಅಡ್ರೆಸ್ದು ಫೋನ್ ನಂಬರ್ನು ಕೊಡಪ್ಪ, ಬರ್ಕೊಡು ನೋಡೋದು. ಹಾಂ, ನಮ್ಮ ಮನೆಯವ್ರು ಬರ್ತೀನಿ, ನಾನು ಮಾತಾಡ್ತೀನಿ. ಈ ವಿಷಯ ಇಲ್ಲಿ ಬಂದು ಹೇಳಿದ್ದಿ ಅನ್ನೋದನ್ನ ಯಾವುದೇ ಕಾರಣಕ್ಕೂ ನೀನು ಹೇಳಕ್ಕೆ ಹೋಗಬೇಡ ಅನ್ಕೊಟ್ಟೆ, ಪ್ರಮೋದನ್ ಕೊಟ್ಟೆ, ಸರಿಯಾ?
ಅದನ್ನೇ ನಾನು ಹೇಳಕ್ಕೆ ಬಂದೆ ಆಂಟಿ. ದಯವಿಟ್ಟು ಆಂಟಿ ನೀವು ಅಷ್ಟೇ ನನ್ನ ಹೆಸರಂತೂ ಹೇಳಕ್ಕೆ ಹೋಗಬೇಡಿ, ನಾನು ಹೇಳಿದ್ದೀನಿ ಅಂತ ಇನ್ನು ನನ್ನ ಮೇಲೆ ಕೋಪ ಮಾಡ್ಕೊಳ್ತಾನೆ ಅವನು.
ಸರಿ ಬಿಡಪ್ಪ, ಆಯಿತು, ಹೇಳಕ್ಕಿಲ್ಲ ನಾನು. ನಿನ್ನ ತಲೆಗೆಡ್ಸ್ಕೊಬೇಡ ಬಿಡು, ಅವ್ನಿಗೆ ಮಾಡ್ತೀನಿ, ಅವನಿಗೆ ಬಿಡಿಸ್ತೀನಿ ಗಾಚಾರವ ಸರಿಯಾಗಿ.
ಸರಿ ಆಂಟಿ, ಆಯಿತು, ನಾನು ಹೊರಡ್ತೀನಿ ಮತ್ತೆ.
ಆಯಿತು ಕಣಪ್ಪ.
ಹ್ಞೂ, ಅಡ್ರೆಸ್ ಬರ್ಕೊಡ್ತೀನಿ ಆಂಟಿ, ಏನಾದ್ರು ಚೀಟಿ ಕೊಡಿ.
ಹ್ಞೂ, ಕೊಡ್ತೀನಿ ನಡಿಯಪ್ಪ. ನೀಟಾಗಿ ಬರೆಯಪ್ಪ ಕಾಣಂಗೆ.
ಹ್ಞೂ ಆಂಟಿ, ಬರಿತಾ ಇದ್ದೀನಿ ನೋಡಿ. ಹಿಂಗೆ ಬರೋ ಸಾಕಲ್ವಾ? ಕಾಣಿಸ್ತಾ ಇದೆಯಲ್ವಾ? ನೀಟಾಗಿ ಬರ್ಕೊಟ್ಟಿದ್ದೀನಿ.
ಸರಿ ಕಣಪ್ಪ, ಆಯಿತು. ಬಾಯಲ್ಲಿ ಟಕ ಅಂತ ಕೆಲಸ ಆಗೋಯ್ತು ಅಲ್ಲ. ಹಾಳ್ಗರಿಯವನು ಬುದ್ಧಿ ಬೇಡ ಒಂಚೂರುವೆ ಮನ್ಸನ್ಗೆ. ಅಲ್ಲ, ಯಾವ ಕೆಲಸ ಮಾಡ್ದ ನೋಡು. ಏನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ, ಎಷ್ಟೋ ವರ್ಷ ಆದ್ಮೇಲೆ ನನ್ನ ಮಗ ಸಿಕ್ತಾ ಅಂತ ಖುಷಿ ಪಡೋನು, ಇಲ್ಲ ಇಂಥವೆಲ್ಲನೂ ಮಾಡ್ಕೊಂಡು ರಗಳೆ ಮಾಡ್ಕೊಂಡವನಲ್ಲ ಅಂತ ದುಃಖ ಪಡೋದು, ನನಗೊಂದು ಅರ್ಥನೇ ಆಯ್ತಾ ಇಲ್ಲ. ಅಲ್ಲ, ಇವನಿಗೆ ಏನು ಕೇಳಿ ಬಂದಿರೋದು, ಇವನಿಗೆ ಈ ಥರ ಬುದ್ಧಿ ಕಲ್ತವನಲ್ಲ. ನಿಜವಾಗ್ಲೂ ಭಾಳ ಬೇಜಾರಾಯ್ತದ ನನಗಂತೂ. ಒಂದು ಒಂದಿನ ನಾನು ಹಿಂಗೆ ನಿಂತಿದ್ದೆ. ನನ್ನ ಗಂಡ ಹಿರಿಗಂಡ ಮೋಸ ಮಾಡ್ಬಿಟ್ಟು ಬಂದ್ಬಿಟ್ಟಾಗ ಎಲ್ಲಿದ್ದಾನೋ ನನ್ನ ಗಂಡ ಏನೋ ಎಂತ ಅಂತ ಹುಡಿಕೊಂಡು ಹೆಂಗೆಲ್ಲ ಕಷ್ಟಪಟ್ಟೆ ಮಗನ ಕಟ್ಕೊಂಡು ನಾನು. ಅದೇ ನೆನಪಾಗ್ಬಿಡ್ತು ನನಗೆ. ಇವ್ನಿಗೆ ಏನು ಕೇಳಿ ಬಂದು ಈ ಥರ ಬುದ್ಧಿ ಕಲ್ತಿದ್ದಾನು ಒಂದು ಗೊತ್ತಾಯ್ತಿಲ್ಲ ನನಗೆ. ಇರಲಿ, ಬರಲಿ, ಅವ್ನಿಗೆ ಸರಿಯಾಗಿ ಗಾಳಿ ಬಿಡಿಸ್ತೀನಿ. ಯಾವುದೇ ಕಾರಣಕ್ಕೂ ವೇಣು ಮೋಸ ಆಗಕ್ಕಂತ ನಾನು ಬಿಡೋಕ್ಕಿಲ್ಲ. ಸರಿ ಕಣ್ರಪ್ಪ, ಬರೋರ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.